Car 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 ಎಲ್ಲೋಡಿ car.
Car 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 ಎಲ್ಲೋಡಿ car.
ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಿ? ನೀವು ಚೆನ್ನಾಗಿದ್ದೀರಿ ಅಂತ ಭಾವಿಸಿದ್ದೀನಿ. ಇದೀಗ ನಾವು ಹೋಗ್ತಿರುವಂತದ್ದು ಒಂದು ವಿಶೇಷವಾದಂತಹ ಸ್ಥಳ, ಮಂಡ್ಯದಿಂದ ಸುಮಾರು 35 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಪಯಣ ಕಾರ್ ಮ್ಯೂಸಿಯಂ. ಇದೊಂದು ವಿಶಿಷ್ಟವಾದಂತಹ ಒಂದು ಸ್ಥಳ. ನಾವೀಗ ಅಲ್ಲಿ ಬಂದೇ ಬಿಟ್ವಿ ಅನ್ಸುತ್ತೆ. ನೋಡಿ, ಈಗಾಗಲೇ ಕಾರುಗಳು ಬೆಳಿಗ್ಗೆ ಸುಮಾರು 12 ಗಂಟೆಗೆ ಸಾಕಷ್ಟು ಕ್ರೌಡ್ ಆಗಿದೆ. ಇಲ್ಲಿ ವಿಶೇಷ ಏನಂತಂದ್ರೆ, ಪುರಾತನ ಕಾಲದ ಕಾರುಗಳಿಂದ ಹಿಡಿದು ಇವತ್ತೇನು ಅಪ್ಡೇಟ್ ಆಗಿದೆ ಕಾರುಗಳು, ಅಲ್ಲಿವರೆಗೂ ಕೂಡ ಇದು ಬಂದಿರುವಂತದ್ದು. ನಾನೀಗ ಆ ಕಡೆ ಫೋಕಸ್ ಮಾಡಿ ಯಾವ ರೀತಿ ಇದೆ ಅನ್ನುವಂಥದ್ದು ನೋಡಿ. ಅದ್ಭುತವಾದಂತ ಒಂದು ಸನ್ನಿವೇಶ ಇದು. ನೋಡ್ತಿದ್ರೆ ಒಂದು ಅದರ ವಿನ್ಯಾಸವೇ ಬೇರೆ. ನಾವು ಕಾರ್ ಪಾರ್ಕಿಂಗ್ ಮಾಡಬೇಕು ಅನ್ಸುತ್ತೆ ಈಗ. ಸೊ ತುಂಬಾ ಅಪರೂಪದ ಸನ್ನಿವೇಶ. ಮಂಡ್ಯದಲ್ಲಿ ತುಂಬಾ ಜನ ಅದನ್ನ ನೋಡದೆ ಅವಕಾಶ ವಂಚಿತರಾಗಿರ್ತಾರೆ ಅಂತ ಅನ್ಸುತ್ತೆ. ಹಂಗಾಗಿ ಮಂಡ್ಯದಲ್ಲಿರೋ ನಾವುಗಳು ಇದನ್ನ ಕಣ್ತುಂಬಿಕೊಳ್ಬೇಕು. ಮಕ್ಕಳಿಗೆ ವಿಶೇಷವಾಗಿ ಇಲ್ಲಿನ ವಿಶೇಷವಾದ ಕಾರುಗಳನ್ನ ನಾವು ಪರಿಚಯ ಮಾಡ್ಬೋದು. ಹಾಗಾಗಿ ನಾವು ಬಂದಿದ್ದೀವಿ. ಬನ್ನಿ, ಒಳಗಡೆ ಏನೇನಿದೆ, ಏನೇನು ವಿಶೇಷಗಳಿದೆ ಅನ್ನುವಂಥದ್ದನ್ನ ಪರಿಚಯ ಮಾಡಿಸ್ತೀನಿ. ವೀಕ್ಷಕರೇ, ಇದೀಗ ನಾವು ಪಯಣ ಎಂಟ್ರೆನ್ಸ್ ಇದ್ದೀವಿ. ನಾವು ಈಗ ಒಳಗಡೆ ಹೋಗ್ತಾ ಇದೀವಿ. ನಿಮಗೆ ಬಹುಶಃ ಅದ್ ನೋಡಿದ್ರೆ ನಿಮಗೆ ಒಂದು ಟೈರ್ ಮಾದರಿಯಲ್ಲಿ ಒಂದು ವಿನ್ಯಾಸವನ್ನು ಮಾಡಿದ್ದಾರೆ, ಅತ್ಯಾಕರ್ಷಕವಾಗಿ ಮಾಡಿದ್ದಾರೆ. ಬಹುಶಃ ನಮಗಿರೋ ಮಾಹಿತಿ ಪ್ರಕಾರ ಇದನ್ನ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ ಶ್ರೀ ವೀರೇಂದ್ರ ಹೆಗ್ಗಡೆ ಅವರು ಸ್ಥಾಪನೆ ಮಾಡಿರುವಂಥದ್ದು. ನೀವು ನೋಡಿರ್ಬೋದು, ಅಂಬಾಸಿಡರ್ ಕಾರುಗಳಿಂದ ಹಿಡಿದು ಇವತ್ತಿನ ಅಪ್ಡೇಟ್ ಆಗಿರುವಂಥದ್ದು 2020-21ನೇ ಈ ವರ್ಷದವರೆಗೂ ಕೂಡ ಯಾವ ಮಾದರಿ ಕಾರುಗಳಿದೆ, ವೈವಿಧ್ಯಮಯವಾದ ಕಾರುಗಳಿದ್ದಾವೆ ಅಂತ ನಾವು ಕೂಡ ನೋಡಿಲ್ಲ, ನಾವು ಕೂಡ ಕುತೂಹಲಕರವಾಗಿದ್ದೇವೆ. ಬನ್ನಿ, ಏನು ವಿಶೇಷಗಳಿದೆ, ಯಾವ್ಯಾವ ಕಾರುಗಳಿದ್ದಾವೆ, ಒಳಗಡೆ ಏನು ವಿಶೇಷಗಳಿದೆ ಅನ್ನೋದನ್ನ ನೋಡೋಣ. ಪ್ರಿಯ ವೀಕ್ಷಕರೇ, ಈಗ ನೀವು ಪಯಣದ ಒಳಗಡೆ ಬಂದ್ರೆ ಒಬ್ಬರಿಗೆ 75 ರೂಪಾಯಿ ಟಿಕೆಟ್ ಮಾಡಿದ್ದಾರೆ. ಬಹುಶಃ ಆಧಾರ್ ಕಾರ್ಡ್ನು ಕೂಡ ಅವರು ಕೇಳ್ತಿದ್ದಾರೆ. ಆಧಾರ್ ಕಾರ್ಡ್ ತೋರಿಸ್ಬೇಕಾಗತ್ತೆ. ಆಧಾರ್ ಕಾರ್ಡ್ ಪ್ರತಿಯೊಬ್ಬರದ್ದು ಆಧಾರ್ ಕಾರ್ಡ್ ತೋರ್ಸಾದ್ಮೇಲೆ ಅವರು ಟಿಕೆಟ್ ಕೊಡ್ತಾರೆ ಅನ್ಸುತ್ತೆ. ಒಬ್ಬರಿಗೆ 75 ರೂಪಾಯಿ ಟಿಕೆಟ್ ಮಾಡಿದ್ದಾರೆ. ಬಹುಶಃ ಇವತ್ತು ಸ್ವಲ್ಪ ಕ್ರೌಡ್ ಇರೋದ್ರಿಂದ ಟಿಕೆಟ್ ಕೊಡೋದಕ್ಕೆ ಕಷ್ಟ ಆಗ್ತಾ ಇದೆ, ಒಬ್ಬರೇ ಕೌಂಟರ್ ಇರೋದ್ರಿಂದ. ಹಾಗಾಗಿ ಸ್ವಲ್ಪ ಕ್ರೌಡ್ ಇದೆ. ವೀಕ್ಷಕರು ನೋಡಿದ್ರಲ್ಲ, ನಾವೀಗ ಪಯಣದ ಒಳಗಡೆ ಬಂದಿದ್ದೀವಿ. ಎಂಟ್ರಿ ಆಗ್ತಿದ್ದಂಗೆ ನಮಗೆ ವೀರೇಂದ್ರ ಹೆಗಡೆಯವರ ಒಂದು ಭಾವಚಿತ್ರ ಕಾಣಿಸುತ್ತೆ. ಅಲ್ಲೊಂದಷ್ಟು ಮಾಹಿತಿಗಳನ್ನು ಕೂಡ ಕೊಟ್ಟಿದ್ದಾರೆ. ಅದರ ಪಕ್ಕ ಬಂದ್ರೆ ನಿಮಗೆ ಆಕರ್ಷಕವಾದ ಕಪ್ಪು ಬಣ್ಣದ MYE 5200, ಇದು ಯಾವ ಕಾಲದ್ದು ಅಂತ ನಮಗೆ ಮಾಹಿತಿ ಇಲ್ಲ. MYE 5220 ಅನ್ನುವಂಥ ಆಕರ್ಷಕವಾದಂಥ ಒಂದು ಕಾರ್ ಸಿಗತ್ತೆ. ಇದು ನಿಜಕ್ಕೂ ಕೂಡ ನೋಡೋರಿಗೆ ಮತ್ತು ಕಣ್ತುಂಬಿಕೊಳ್ಳೋರಿಗೆ ಒಂದು ರೀತಿ ಆನಂದದಾಯಕವಾದಂತಹ ಕಾರ್ ಅಂತಾನೆ ಹೇಳ್ಬೋದು.
ಪಯಣದ ಒಳಗಡೆ ನಾವು ಇದೀಗ ಎಂಟ್ರಿಯನ್ನ ತಗೋತಾ ಇದ್ದೀವಿ. ಫಸ್ಟ್ ಟ್ರಾನ್ಸ್ಪೋರ್ಟೇಶನ್ ಯಾವ ರೀತಿ ಆಯ್ತು, ಅದು ಚಕ್ರಗಳನ್ನ ಹೇಗೆ ವಿನ್ಯಾಸ ಮಾಡ್ತಾ ಇದ್ರು. ಮೊದ್ಲು ಕಬ್ಬಿಣದ ಚಕ್ರ ಇತ್ತು, ಆಮೇಲೆ ಮರದ ಚಕ್ರ ಆಗಿ ಪರಿವರ್ತನೆ ಆಯ್ತು, ಆಮೇಲಿಂದ ಎತ್ತಿನ ಗಾಡಿ, ಜಟಕಾ ಗಾಡಿ, ಈ ರೀತಿ ಚಕ್ರಗಳ ವಿನ್ಯಾಸವನ್ನ ಇಲ್ಲಿ ಪ್ರಾರಂಭದಲ್ಲಿ ನಾವು ನೋಡ್ಬೋದು. ಇಲ್ಲಿ ನೀವು ನೋಡ್ತಾ ಇರೋದು ಸಾಮಾನ್ಯವಾಗಿ ರಥಗಳಲ್ಲಿ ಇದು ಚಕ್ರವನ್ನ ಉಪಯೋಗಿಸ್ತಾರೆ. ಇಲ್ಲೂ ಕೂಡ ಒಂದು ಚಿಕ್ಕದಾದ ಒಂದು ಚಕ್ರ ಇದೆ. ಇದು ಕೂಡ ಯಾವ್ದೋ ಒಂದು ಪುಟ್ಟ ಗಾಡಿ, ತಳ್ಳೋ ಗಾಡಿದಿರ್ಬೋದು ಈ ಚಕ್ರ. ಹಾಗೆ ಪಕ್ಕದಲ್ಲಿ ಬಂದ್ರೆ ಎತ್ತಿನ ಗಾಡಿಯ ಚಕ್ರವನ್ನ ನೋಡ್ತೀರಿ ನೀವು. ಅದು ಮರದ ಚಕ್ರ ಇರ್ಬೋದು ಅಥವಾ ಕಬ್ಬಿಣದ ಚಕ್ರ ಇರ್ಬೋದು. ತದನಂತರ ಅಲ್ಲೆಲ್ಲ ಬಂದಿರೋದು ಮೋಟಾರ್ ಗಾಡಿಯ ಚಕ್ರಗಳು. ಸಣ್ಣ ಸಣ್ಣ ಚಕ್ರಗಳನ್ನ ನೀವು ಇದೀಗ ನೋಡ್ತಾ ಇದ್ದೀರಾ. ಈ ಚಕ್ರದ ಮುಂದೆ ಒಂದು ಗಾಡಿ ಇದೆ. ಇದು ಬಹುಶಃ ಎತ್ತಿನ ಗಾಡಿ ಇರಬಹುದು. ಎತ್ತಿನ ಗಾಡಿ, ಸಣ್ಣ ಎತ್ತಿನ ಗಾಡಿ ಇದು. ಈ ರೀತಿ ವಿನ್ಯಾಸ ಆಗಿರುವಂತದ್ದು. ಆ ಎತ್ತಿನ ಗಾಡಿ ಪಕ್ಕದಲ್ಲೇ ಇನ್ನೊಂದು ಗಾಡಿ ಇದೆ. ಇದು ಬಹುಶಃ ಕುದುರೆ ಗಾಡಿ ಇರಬಹುದು ಅಂತ ಅನ್ಸುತ್ತೆ. ಇಲ್ಲಿ ಪ್ಯಾಸೆಂಜರ್ ಹೋಗೋದಿಕ್ಕೆ ಕೂಡ ಸೀಟ್ ವ್ಯವಸ್ಥೆ ಮಾಡಿದ್ದಾರೆ. ಮುಂದ್ಗಡೆ ಗಾಡಿ ಓಡಿಸೋನು, ಹಿಂದ್ಗಡೆ ಪ್ಯಾಸೆಂಜರ್ ಕೂರ್ಸುವಂತಹ ಒಂದು ವಿನ್ಯಾಸವನ್ನ ಈ ಗಾಡಿಯಲ್ಲಿ ನಾವು ನೋಡಬಹುದು. ಇದಾದ ನಂತರ ಮುಂದೆ ಹೋದ್ರೆ ಇನ್ನೊಂದು ಗಾಡಿ ಸಿಗುತ್ತೆ. ಇದು ಸ್ವಲ್ಪ ನಾವು ಎಕ್ಸ್ಟ್ರೀಮ್ ಲೆವೆಲ್ ಅನ್ನ ನೋಡ್ಬೋದು. ಪ್ಯಾಸೆಂಜರ್ ಯಾರು ಕೂತ್ಕೋತಾ ಇದ್ರು ಅವರಿಗೆ ನೆರಳಿನ ಒಂದು ಭದ್ರತೆಯನ್ನ ಅವರು ಮಾಡ್ತಾರೆ. ನೆರಳಿಗೋಸ್ಕರ ಒಂದು ಮೇಲ್ಛಾವಣಿಯನ್ನ ಕೂಡ ಇಲ್ಲಿ ವಿನ್ಯಾಸ ಮಾಡಿದ್ದಾರೆ. ಗಾಡಿ ಇವಾಗ ಏನ್ ನೋಡ್ತಾ ಇದೀರಾ, ಆ ಗಾಡಿಯಲ್ಲಿ ದೀಪದ ವ್ಯವಸ್ಥೆ ಕೂಡ ಇದೆ. ಕತ್ಲಲ್ಲಿ ಏನಾದ್ರೂ ಟ್ರಾವೆಲ್ ಮಾಡ್ಬೇಕಾದ್ರೆ ಬೆಳಕು ಬರ್ಲಿ ಅಂತ ದೀಪ ಕೂಡ ವಿನ್ಯಾಸ ಮಾಡಿದ್ದಾರೆ. ಅದ್ರ ಪಕ್ಕ ನೀವು ನೋಡ್ತೀರಾ ಕ್ಲೋಸ್ಡ್ ಒಂದು ರೀತಿಯ ಗಾಡಿ. ಪ್ಯಾಸೆಂಜರ್ ಹೊರಗಡೆ ಅವರು ಕಾಣಿಸ್ತಾ ಇರ್ಲಿ, ಬಿಸಿಲು, ಮಳೆ, ಚಳಿ, ಗಾಳಿ ಇದೆಲ್ಲದ್ರಿಂದ ಪ್ರೊಟೆಕ್ಷನ್ ಆಗುವ ರೀತಿಯಲ್ಲಿ ಈ ಗಾಡಿಯನ್ನ ವಿನ್ಯಾಸ ಮಾಡಿದ್ದಾರೆ. ಇದು ಬಹುಶಃ ಎತ್ತನ್ನ ಉಪಯೋಗಿಸ್ತಾ ಇದ್ರು ಅನ್ಸುತ್ತೆ ಈ ಗಾಡಿಯಲ್ಲಿ. ಅದ್ರ ಪಕ್ಕದಲ್ಲಿ ಇನ್ನೊಂದು ಎತ್ತಿನ ಗಾಡಿ ಇದೆ, ಟೈರ್ ಇರುವಂತಹ ಎತ್ತಿನ ಗಾಡಿ. ಇದನ್ನ ಸಾಮಾನ್ಯವಾಗಿ ನಾವು ಈಗ್ಲೂ ಕೂಡ ಹಳ್ಳಿ ಗಾಡಿನ ಪ್ರದೇಶದಲ್ಲಿ ನಾವು ನೋಡ್ತಾ ಇರುವಂತದ್ದು. ವಿಶೇಷವಾಗಿ ಮಂಡ್ಯ ಪ್ರಾಂತ್ಯದಲ್ಲಿ ಈ ಗಾಡಿಯನ್ನ ನಾವು ಇಂದಿಗೂ ಕೂಡ ನೋಡ್ತಾ ಇದೀವಿ ಅನ್ನುವಂಥದ್ದು.
ವೀಕ್ಷಕರೇ, ಈಗ ನೀವು ಮೊದಲನೇ ವಿಭಾಗದಲ್ಲಿ ನೋಡಿದ್ರಲ್ಲ, ಅದ್ಭುತ ಅನ್ಸುತ್ತೆ ನಿಮ್ಗೆ. ಬಹುಶಃ ನಮ್ಮ ಇಡೀ ಹಿಂದಿನ ತಲೆಮಾರಿಗೆ ಹೋದ್ರೆ ಆವತ್ತಿನ ತಲೆಮಾರಿನಿಂದ ಇವತ್ತಿನ ತಲೆಮಾರಿವರೆಗೆ ಬಹುಶಃ ಈ ಕಾರ್ ಬಂದಾಗ ಬಹುಶಃ ನಾನು ನೋಡಿದ್ದೆ ಅನ್ಸುತ್ತೆ ನನಗೆ. ನಾನು ತಿಳಿದ ಮಟ್ಟಿಗೆ ಈ ತರದ ಕಾರುಗಳು ಬಂದಾಗಲೂ ಕೂಡ ನಾವು ಇದ್ವಿ ಅನ್ಸುತ್ತೆ ನಮ್ಗೆ, ನಾವು ಕಂಡ ಮಟ್ಟಿಗೆ. ಅಂಬಾಸಿಡರ್ ಅಂತಂದಲ್ಲ, ಬಹುಶಃ ಅದಕ್ಕಿಂತ ವಸ್ತು ಅನ್ಸುತ್ತೆ ನನಗೆ. ಅಂಬಾಸಿಡರ್ ಇನ್ನೂ ಸಿಕ್ಕಿಲ್ಲ. ಬಹುಶಃ ಈ ಕಾರ್ಗಳನ್ನ ನಾವು ತುಂಬಾ ಅಪರೂಪ, ಇದು ಕೂಡ ನಾವು ನೋಡಿರೋ ಸಾಧ್ಯವೇ ಇಲ್ಲ ಬಿಡಿ. ನನ್ನ ಪ್ರಕಾರ ಇವತ್ತಿನ ಜನರೇಷನ್ ಜನ ಈ ತರದ ಕಾರ್ಗಳನ್ನ ನೋಡಕ್ ಸಾಧ್ಯವೇ ಇಲ್ಲ. ಅದರಲ್ಲೂ ಅದ್ಭುತ ಅಂದ್ರೆ ನಿಮ್ಗೆ ಇದರ ಬಣ್ಣ ಇದೆಯಲ್ಲ, ಇದು ಬಣ್ಣಗಳು ನೋಡಿದ್ರೆ ನಿಮ್ಗೆ ರಾಚುತ್ತೆ, ಫ್ಲಾಶ್ ಆಗುತ್ತೆ ಕಣ್ಣಿಗೆ. ಆ ತರದೊಂದು ವಿನೂತನವಾದಂತ ಪ್ರಯತ್ನ. ನಿಮ್ಗೆ ಇಲ್ಲಿ ಬಂದ್ರೆ ಇನ್ನೊಂದು ವಿಶೇಷವಾದಂತ ಒಂದು ಇದು ರಾಯಲ್ ಆಗಿರುವಂತಹ ಕಲರ್ಗಳು ಇವೆಲ್ಲ. ನನ್ನ ಪ್ರಕಾರ ಸಣ್ಣ ಪುಟ್ಟದ ಅದಲ್ಲ, ಅದ್ರ ರೇಟ್ ನಿಮ್ಗೆ ಗೊತ್ತಿಲ್ಲ. ರಾಯಲ್ ಆದಂತ ಕಾರ್ ನೋಡಿ ಎಷ್ಟು ಚೆನ್ನಾಗಿದೆ, ವೈಟ್ ವಿಚಿತ್ರವಾಗಿ ಇದೆ. 1929 ಬ್ಯೂಕ್ ಸೀರೀಸ್ 56 ಸೂಪರ್ ಅಂತ ಹಾಕೊಂಡಿದ್ದಾರೆ. ಇದು ಹೆಸರುಗಳು ಕೂಡ ನಮ್ಗೆ ಹೇಳಕ್ ಕಷ್ಟ, ಅಷ್ಟೊಂದು ಅದ್ಭುತವಾದಂತ, ಒಂದಕ್ಕಿಂತ ಒಂದು ಅದ್ಭುತ, ಒಂದಕ್ಕೊಂದು ಒಂದು ಅದ್ಭುತ, ಆ ತರದೊಂದು ಸೀರೀಸ್ ನೀವು ನೋಡ್ಬೋದು. ನಿಜಕ್ಕೂ ಕೂಡ ರಮಣೀಯ ಅನ್ಸತ್ತೆ ಇವೆಲ್ಲವನ್ನ ನೋಡ್ತಾ ಹೋದ್ರೆ ನಮ್ಗೆ.
ಭಾರತದ ಶ್ರೇಷ್ಠ ವಿಜ್ಞಾನಿ ಡಾಕ್ಟರ್ CV Raman ಹೆಸರೆಲ್ಲ ನೀವು ಕೇಳಿರ್ತೀರಾ. ಅವರು ಉಪಯೋಗಿಸ್ತಾ ಇದ್ದಂತಹ ಕಾರನ್ನು ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇರಿಸಲಾಗಿದೆ. ಒಂಥರ ನಿಜವಾಗ್ಲೂ ರೋಮಾಂಚನ ಆಗುತ್ತೆ ಈ ರೀತಿ ಕಾರ್ಗಳನ್ನು ನೋಡ್ತಾ ಇದ್ರೆ ವೀಕ್ಷಕರೇ.
ವೀಕ್ಷಕರೇ, ಭಾಳ ಮುಖ್ಯವಾಗಿ ಈಗ ನೀವು ನೋಡ್ತಿರುವಂಥದ್ದು ಏನಂದರೆ, ಮಿಲಿಟ್ರಿ ಟ್ರಕ್ ಅಥವಾ ವಾಹನಗಳನ್ನು ಕರಿತೀರಲ್ಲ, ಯುದ್ಧದ ಸಂದರ್ಭದಲ್ಲಿ ಬಳಸ್ತಕ್ಕಂಥ ವಾಹನಗಳು, ಅದನ್ನೇ ಇಲ್ಲಿ ಅಚ್ಚುಕಟ್ಟಾಗಿ ಇಟ್ಟಿದ್ದಾರೆ ನೋಡಿ. ಅದು ತುಂಬ ಆಕರ್ಷಕವಾಗಿ ಕೂಡ ಇದೆ ಆ ಟೈರ್ಗಳು ಅದೆಲ್ಲ. ಸಾಮಾನ್ಯವಾಗಿ ಇದನ್ನೆಲ್ಲ ನೀವು ಯುದ್ಧ ಸಂದರ್ಭಗಳಲ್ಲಿ ಅಥವಾ ಫಿಲಮ್ಗಳಲ್ಲಿ ನೋಡ್ತಿರ್ತೀವಿ ಇತ್ತೀಚೆಗೆ ಆ ಥರದ ವಾಹನಗಳು ನೋಡಿ. ಇದು ಈ ಪಕ್ಕದ್ದು ಕೂಡ ಅದೇ ರೀತಿ ಇದೆ. ಇದನ್ನು ಬಹುಶಃ ನನ್ನ ಪ್ರಕಾರ ಯುದ್ಧದ ಸಂದರ್ಭದಲ್ಲಿ ಯೋಧರನ್ನ ಕರ್ಕೊಂಡು ಹೋಗುವ ಸಂದರ್ಭದಲ್ಲಿ, ಹಳೆಯ ಕಾಲದ್ದು ಈಗ ಸ್ವಲ್ಪ ಅಪ್ಡೇಟ್ ಆಗಿದೆ, ಹಳೆಯ ಕಾಲದಲ್ಲಿ ಯೋಧರನ್ನ ಕರ್ಕೊಂಡು ಹೋಗುವಾಗ ನೋಡಿ ಈ ಥರ ಒಂದು ಸೆಕ್ಯೂರಿಟಿಯಲ್ಲಿ ಹೋಗ್ತಾ ಇದ್ರು ಅನ್ನುವಂಥದ್ದು. ಆ ರೀತಿಯಾಗಿ ಇನ್ನೊಂದು ಸುಂದರವಾದಂಥ ಒಂದು ವೆಹಿಕಲ್ನ ನಾವಿಲ್ಲಿ ನೋಡ್ಬೋದು. ಅಲ್ಲಿ ಕೂಡ ಸಾಕಷ್ಟು ಮಾಹಿತಿಗಳನ್ನು ಅವರು ಇಲ್ಲಿ ಕೊಟ್ಟಿದ್ದಾರೆ.
ಜೀಪು.
ಜೊತೆಗೆ ಈ ಮಿಲಿಟ್ರಿಗೆ ಬಳಸ್ತಕ್ಕಂಥ ಪುಟ್ಟ ಪುಟ್ಟ ವಾಹನಗಳು ಕೂಡ ನೋಡಿ, ಜೀಪು. ಬಹುಶಃ ಇದು ನೋಡಿದಾಗ ನನಗೆ ಈ ಫಾರೆಸ್ಟ್ ಆಫೀಸರ್ಸ್ಗಳು, ಅರಣ್ಯ ಇಲಾಖೆಯವರು ಬಳಸ್ತಿದ್ರು ನೋಡಿ, ಅದು ಅದು ಅದರ ಒಂದು ಕಲ್ಪನೆ ಕಾಣ್ತಾ ಇತ್ತು ನನಗೆ. ಸಾಮಾನ್ಯವಾಗಿ ನೋಡಿ ಈ ಚಿತ್ರ ಇದೆಯಲ್ಲ, ಇದು ಅರಣ್ಯ ಇಲಾಖೆಯಲ್ಲಿ ಬಳಸ್ತಾಯಿದ್ರು ಬಹುಶಃ ನಾವು ಕಂಡಂಗೆ. ಅದು ಕೂಡ ಬಹುಶಃ ಮಿಲಿಟ್ರಿದ ಇದಲ್ಲ. ನನ್ನ ಪ್ರಕಾರ ಈ ಭಾಗದಲ್ಲಿ ಇರ್ತಕ್ಕಂತಹ ಬಹುತೇಕ ವೆಹಿಕಲ್ಗಳೆಲ್ಲವೂ ಕೂಡ ಮಿಲಿಟ್ರಿಗೆ ಸಂಬಂಧಪಟ್ಟಂತೆ ನೋಡಿ ಇಲ್ಲಿ ಕೆಲವು ಟೈರ್ಗಳನ್ನು ಇಟ್ಕೊಳ್ತಾರೆ, ಮುಂದೆ ಟೈರ್ಗಳು ಹಾಕಿರುವಂಥದ್ದು. ಸೊ ಈ ಎಲ್ಲ ಚಿತ್ರಣಗಳು ಕೂಡ ನಮಗೆ ಇಲ್ಲಿ ಸ್ಪಷ್ಟವಾಗಿ ಕಂಡುಬರ್ತವೆ. ಈ ಯುದ್ಧದ ಮಾದರಿಯಲ್ಲೇ ನೋಡಿ, ಪಕ್ಕದಲ್ಲಿ ನೋಡಿದ್ರೆ ಈ ಮೂಟೆಗಳು ಇಟ್ಟಿರ್ತಾರಲ್ಲ, ಈ ಫಿಲಮ್ಗಳು ನೋಡಿದ್ರಲ್ಲ, ಫೈಟ್ ಮಾಡುವಾಗ ಇಟ್ಟಿರ್ತಾರೆ ನೋಡಿ ಈ ಮೂಟೆ, ಅಲ್ಲೊಂದೇ ಒಂದು ಗನ್ ಕೂಡ ಇದೆ ಅನ್ಸುತ್ತೆ, ಪಕ್ಕದಲ್ಲಿ ಒಂದು ಯಾವುದೋ ಒಂದು ಫೈರ್ ಮಾಡುವಂಥ ಗನ್ನನ್ನು ಕೂಡ ಇಟ್ಟಿದ್ದಾರೆ. ಸೊ ನೋಡಿ ಇದಂತೂ ನಿಮಗೆ ಸಾಕ್ಷಾತ್ ಮಿಲಿಟ್ರಿ ವೆಹಿಕಲ್ ಅನ್ನೋದಕ್ಕೆ ಇದು ಸಾಕ್ಷಿ. ಇತ್ತೀಚೆಗೆ ನೋಡಿದ್ರಲ್ಲ, ಇದು ಹೈಟೆಕ್ ಆಗಿರ್ತಕ್ಕಂಥ ಒಂದು ಟ್ರಕ್ಗಳು ಬರ್ತವೆ ನೋಡಿ ಯುದ್ಧ ಸಂದರ್ಭದಲ್ಲಿ, ಆ ಥರದ ಒಂದು ಅದ್ಭುತವಾದಂಥದ್ದು, ಸುಂದರವಾಗಿ ಮತ್ತು ಅಚ್ಚುಕಟ್ಟಾಗಿದೆ. ಎಲ್ಲಿಯೂ ಕೂಡ ನಿಮ್ಗೆ ಅವ್ರು ಎಲ್ಲಿ ಕೂತ್ಕೋತಾರೆ ಅಂತಲೇ ಗೊತ್ತಾಗಲ್ಲ. ಆ ಟೈರ್ ನೋಡಿ ಹೇಗಿದೆ, ಅದ್ಭುತವಾಗಿದೆ. ಪಯಣದ ಮತ್ತೊಂದು ವಿಶೇಷ ಮತ್ತು ಆಕರ್ಷಣೆ ಅಂತ ಹೇಳಿದ್ರೆ ಖ್ಯಾತ ಚಿತ್ರನಟ, ನಮ್ಮೆಲ್ಲರ ಪ್ರೀತಿಯ ದಿವಂಗತ ವಿಷ್ಣುವರ್ಧನ್ ರವರ ಕಾರನ್ನು ನೀವು ಇಲ್ಲಿ ನೋಡಿರುವಂಥದ್ದು. ನೋಡಿ ಎಷ್ಟು ಅಚ್ಚುಕಟ್ಟಾಗಿದೆ. 1900 ಭಾಗಶಃ 80-85ರ ಕಾಲಘಟ್ಟದಲ್ಲಿ ವಿಷ್ಣುವರ್ಧನ್ ಅವರು ಈ ಒಂದು ಕಾರನ್ನು ಬಳಸ್ತಿದ್ರು ಅನ್ನುವಂಥದ್ದು. ಹಾಗಾಗಿಯೇ ನೋಡಿ ಅದನ್ನು ಅಚ್ಚುಕಟ್ಟಾಗಿ ಆ ಪಕ್ಕದಲ್ಲಿ ಒಂದು ಫ್ಲೆಕ್ಸ್ ಹಾಕಿದ್ದಾರೆ ವಿಷ್ಣುವರ್ಧನ್ ರವ್ರದ್ದು. ಆ ಫ್ಲೆಕ್ಸ್ ಪಕ್ಕದಲ್ಲಿ ವಿಷ್ಣುವನ ಬಳಸ್ತಿದ್ದ ಕಾರನ್ನು ಜೋಪಾನವಾಗಿ ಸೇವ್ ಮಾಡಿರುವಂಥದ್ದು. ಇಡೀ ಪಯಣದಲ್ಲಿ ತುಂಬ ಆಕರ್ಷಣೆ. ಹೆಚ್ಚು ಜನ ನಿಂತು ಸೆಲ್ಫಿ ತೆಗೆದುಕೊಳ್ಳುವಂಥದ್ದು ಮತ್ತು ವಿಡಿಯೋ ಮಾಡ್ಕೊಳ್ಳುವಂಥದ್ದು ಮತ್ತು ಚರ್ಚೆ ಆಗ್ತಿರುವಂಥದ್ದು ವಿಷ್ಣುವರ್ಧನ್ ಅವರು ಖುದ್ದು ಬಳಸ್ತಿದ್ದಂಥ ಕಾರು. ನೋಡಿ ಇದು ಎಷ್ಟು ಅಚ್ಚುಕಟ್ಟಾಗಿದೆ. ವೈಟ್ ಕಲರ್ದು, ತುಂಬ ಲಾಸ್ಟ್ ಆಗ್ತು, ತುಂಬ ಆಕರ್ಷಕವಾಗಿದೆ. ಇದು ಪಯಣದ ಒಂದು ವಿಶೇಷ. ಬಹುಶಃ ಅದು ಮನೆಯವ್ರನ್ನ ಕನ್ವಿನ್ಸ್ ಮಾಡಿ ತಗೊಂಬಂದು ಕೊಟ್ಟರ ಅಥವಾ ವಿಷ್ಣುವರ್ಧನ್ ಇದ್ದಾಗಲೇ ಕೊಟ್ಟರ ಅನ್ನೋದ್ರ ಬಗ್ಗೆ ನಮಗೆ ಹೆಚ್ಚು ಮಾಹಿತಿ ಇಲ್ಲ. ಅಂತೂ ಇಡೀ ಪಯಣದಲ್ಲಿ ವಿಷ್ಣುವರ್ಧನ್ ರವರ ಕಾರು ಅತ್ಯಂತ ಆಕರ್ಷಕವಾಗಿ ಮೂಡಿಬರ್ತದೆ.
ವೀಕ್ಷಕರಿಗೆ ನಾವು ಅಮೂಲ್ಯವಾದ ಕಾರುಗಳು ನೋಡೋದ್ಮೇಲೆ ಒಂದು ಬೈಕ್ಗಳ ಸರಣಿ ಬರ್ತೀವಿ. ನೋಡಿ ಇಲ್ಲಿ ಜಾವಾ ಇದೆ, ಈಗ ಜಾವಾ ಈಗಲೂ ಕೂಡ ಇದೆ. ಅದು ಲೂನಾ, ನೀವು ಚಿಕ್ಕದ್ರಲ್ಲಿ ನೋಡ್ತಿದ್ರಲ್ಲ ಲೂನಾ, ಲೂನಾಗಳ ಒಂದು ವಿಶಿಷ್ಟತೆ ಇದೆ. ಯಮಹ ಬೈಕು ಇವಾಗ್ಲೂ ಕೂಡ ಫೇಮಸ್. ಈ ಹಿಂದೆ ಇತ್ತು ನೋಡಿ ಅದು ಚಿಕ್ಕದಾದಂತ ಕಾರು, ಈಗಲೂ ಒಬ್ರು ಸಿಗ್ಬೋದು ಅನ್ಸತ್ತೆ ಅದು. ಆ ತರದೊಂದು ಬೈಕ್ ಇದೆ. ಪ್ರೀಮಿಯಂ, ಹೊಸ ಹೊಸ ಮಾದರಿಯ ಹೊಸ ಹೊಸ ನವೀನ ಆದಂತ ಒಂದು ಎಕ್ಸ್ಪ್ಲೋರರ್ ಅಂತ ಅನ್ನುವಂಥದ್ದು ತುಂಬಾ ಅದ್ಭುತವಾದಂತಹ ಶಕ್ತಿ ಇದು ಸೆಲೆಕ್ಷನ್ಗಳನ್ನ ನೀವು ಕಾಣ್ಬೋದು. ಇದಂತೂ ನಾವು ನೋಡೇ ಇಲ್ಲ ಬಿಡಿ, ಈ ಸ್ಕೂಟರ್ ನಾವು ನೋಡೇ ಇಲ್ಲ ಆಯ್ತಲ್ಲ. ಇದು ಹಿಂದೆ ಇತ್ತಲ್ಲ ನಾನಿನ್ನ ಮರೆಯಲಾರೆ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಬಳಸಿದ್ರು, ಬಹುಶಃ ನಾನಿನ್ನ ಮರೆಯಲಾರೆ ಅಂತ ಹಾಡು ಹೇಳ್ತಾರಲ್ಲ, ಅದೊಂದು ಚೇತಕ್ ಗಾಡಿ ಇದು, ತುಂಬಾ ಫಸ್ಟ್ ಫಸ್ಟ್ ಇತ್ತಿದು. ನಾನಿನ್ನ ಮರೆಯಲಾರೆ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಇದ್ರಲ್ಲೇ ಅಲ್ಲ ಲಾಮ್ರಲ್ಲ, ಬಹುಶಃ ನಾನಿನ್ನ ಮರೆಯಲಾರೆ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಈ ಚಿತ್ರದ ಇದ್ರ ಮೇಲೆ ಹೋಗ್ತಾರೆ ಅನ್ಸುತ್ತೆ ಆಡಾಡ್ಕೊಂಡು, ಅದಿದೆ. ಆಮೇಲೆ ರಾಜದೂತ್ ಇದೆ, ಅದ್ಭುತ. ರಾಯಲ್ ಎನ್ಫೀಲ್ಡ್ ಇವತ್ತು ಕೂಡ ರನ್ನಿಂಗ್ ಇರುವಂತದ್ದು ರಾಯಲ್ ಎನ್ಫೀಲ್ಡ್. ಆ ರಾಯಲ್ ಎನ್ಫೀಲ್ಡ್ ಇಟ್ಕೊಂಡಿದ್ದಾರೆ. ಇವೆಲ್ಲ <laughs> ತುಂಬಾ ಚೆನ್ನಾಗಿದೆ ಈ ಪೀಸ್ಗಳು. ಇವೆಲ್ಲವೂ ಕೂಡ ಲೂನಾ ನೋಡಿ, ಇವತ್ತು ಸುಮಾರು ಜನ ಹಳ್ಳಿಗಳಲ್ಲಿ ಮತ್ತು ಸಿಟಿಗಳಲ್ಲಿ ಇವನ್ನ ಇಟ್ಕೊಂಡಿದ್ದಾರೆ, ಯಾರು ಮಾರಿಲ್ಲ. ಸುಮಾರು ಕೆಲವರು ಸೆಲೆಕ್ಷನ್ ಮಾರಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ ಈ ತರದೆಲ್ಲ ಮನೇಲಿ ಇವತ್ತು ಕೂಡ ಇಟ್ಕೊಂಡಿರ್ತಾರೆ. ಅಥವಾ ಮೆಕ್ಯಾನಿಕ್ ಶಾಪ್ಗಳಿಗೆ ಹೋದ್ರೆ ಖಂಡಿತವಾಗಿಯೂ ಈ ತರದ ಒಂದು ಸೆಲೆಕ್ಷನ್ ನಿಮಗೆ ಕಣ್ಣಿಗೆ ಕಾಣೆ ಕಾಣಿಸುತ್ತೆ.
ಇಷ್ಟೆಲ್ಲ ನೋಡಿದ್ಮೇಲೆ ಕೇವಲ ಇಲ್ಲಿ ಕಾರ್ಗಳ ಪ್ರದರ್ಶನ ಮಾತ್ರ ಇಲ್ಲ, ಇಲ್ಲೊಂದು ದೇಶಿ ಕಲೆ ಮತ್ತು ತುಳುನಾಡಿನ ಪ್ರದರ್ಶನವೂ ಕೂಡ ನಾವು ನೋಡ್ಬೋದು. ಅದೇನಂತ ಹೇಳಿದ್ರೆ ಇಲ್ಲಿ ನೋಡಿ, ಈ ಚಿತ್ರದಲ್ಲಿ ಭೂತಕೋಲ ಎನ್ನುವುದು ಕರ್ನಾಟಕದ ಅತ್ಯಂತ ತುಳುನಾಡು ಭಾಗದಲ್ಲಿ, ಅಂದರೆ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ ಮತ್ತು ಕೇರಳದ ಕೆಲವು ಪ್ರದೇಶಗಳಲ್ಲಿ ಪ್ರಚಲಿತವಾಗಿರ್ತಕ್ಕಂಥ ಒಂದು ಜಾನಪದ ಮತ್ತು ಧಾರ್ಮಿಕವಾದ ಆಚರಣೆ. ಸುಮಾರು 1000 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಆಚರಣೆಯಲ್ಲಿ ದೈವ ಅನ್ನುವಂಥ ಹೆಸರಿನಲ್ಲಿ ಕರೆಯಲ್ಪಡುವ ಶಕ್ತಿಯ ಆರಾಧನೆ ನಡೀತದಂತೆ. ಭಕ್ತ ಹಾಗೂ ಭಗವಂತನ ಮುಖಾಮುಖಿ ಈ ಸಂಪ್ರದಾಯದ ವಿಶೇಷತೆ. ಈ ಆರಾಧನಾ ಪದ್ಧತಿಯಲ್ಲಿ ಹಲವಾರು ಹೆಸರಿನಿಂದ ಮತ್ತು ವಿವಿಧ ವೈವಿಧ್ಯವಾದ ಹೆಸರುಗಳಿಂದ ಇಲ್ಲಿ ದೈವಗಳನ್ನು ಕರೀತಾರೆ. ಉದಾಹರಣೆಗೆ ಅಣ್ಣಪ್ಪ, ಕಲ್ಕರಟಿ, ಪಂಬರ್ಲಿ, ಪಿರಿಮಾಚುಂಡಿ ಈ ಥರದ ಹೆಸರು ಕರೀಪಡ್ತದೆ. ಈ ಚಿತ್ರಗಳನ್ನು ಕೂಡ ಇಲ್ಲಿ ವಿಶೇಷವಾಗಿ ಕಾಪಿಟ್ಕೊಂಡಿರುವಂಥದ್ದನ್ನ ನಾವು ಕಾಣಬಹುದು. ಮುಂದೆ ಹೋದರೆ ನಿಮಗೆ ತುಳುನಾಡಿನಲ್ಲಿ ಬಳಸ್ತಿದ್ದಂತಹ, ಅಂದರೆ ಈಗ ಮನೆಯ ಗೃಹ ಬಳಕೆಯಲ್ಲಿ ಬಳಸ್ತಿದ್ದಂಥ, ಅಂದರೆ ಅಡುಗೆ ಮಾಡುವಾಗ ಬಳಸ್ತಿದ್ದಂಥ ಸೌಟ್ ಇರ್ಬೋದು, ಎಂತೆಂಥದ್ದು ಹೇಳ್ತಿರಲ್ಲ ಐಟಮ್ಸ್ಗಳು, ಅವೆಲ್ಲವನ್ನು ಕೂಡ ತುಂಬ ಹಳೆಯ ಕಾಲದ ಅವೆಲ್ಲ ಮರದಲ್ಲಿ ಮಾಡಿರ್ತಕ್ಕಂಥದ್ದು, ವಿಶೇಷವಾಗಿ ಈಗಿನ ಥರ ಕಬ್ಬಿಣದವೆಲ್ಲ. ಆ ಎಲ್ಲ ಚಿತ್ರಗಳು ಕೂಡ ಇಲ್ಲಿ ಬರ್ತವೆ. ಅದನ್ನು ಕೂಡ ಅಚ್ಚುಕಟ್ಟಾಗಿ ಅಲ್ಲಿ ಜೋಪಾನ ಮಾಡಿರುವಂಥದ್ದನ್ನ ನಾವು ಕಾಣ್ತೀವಿ. ಅದನ್ನು ಅದರ ಪಕ್ಕ ಏನೇನಿದೆ ಅನ್ನೋದ್ರ ಒಂದು ಬೋರ್ಡ್ ಕೂಡ ಹಾಕಿದ್ದಾರೆ, ಆ ಶೀರ್ಷಿಕೆ ಕೂಡ ಹಾಕಿದ್ದಾರೆ. ಅದು ಕೂಡ ನಿಮಗೆ ಗಮನವನ್ನು ಸೆಳೆಯುತ್ತೆ.
ವೀಕ್ಷಕರೇ, ಇದಾದ ನಂತರ ಗೃಹೋಪಯೋಗಿ ವಸ್ತುಗಳಾದಂತಹ ಪರಾತ್ ಇರ್ಬೋದು, ಮಂತ್ ಇರ್ಬೋದು, ಹಾಗೆ ಬೇರೆ ಬೇರೆ ರೀತಿಯ ಪಾತ್ರೆ ಪಗಡೆಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಇಲ್ಲಿ ನೋಡ್ತಾ ಇದ್ದೀರಿ, ಹಳೆ ಕಾಲದ ಗರ್ಗಸ ಇರ್ಬೋದು, ಹಾಗೆ ಚಕ್ರ, ನೂಲನ್ನು ನೇಯುವಂತಹ ಚಕ್ರವನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಕಾಫಿ ಕೆಟಲ್ ಕೂಡ ಇಟ್ಟಿದ್ದಾರೆ. ಮತ್ತು ಕೊಪ್ಪರಿಗೆಯನ್ನು ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರುವಂಥದ್ದು. ಇಲ್ಲಿ ನೋಡಿ ವೀಕ್ಷಕರೇ, ಒಂದು ಅಪರೂಪವಾದ ಕ್ಯಾಮ್ರಾ, ಸ್ಟುಡಿಯೋ ಕ್ಯಾಮ್ರಾವನ್ನು ಕೂಡ ಇಲ್ಲಿ ಇರಿಸಿರುವಂಥದ್ದು. ನಾವು ಪೇಪರ್ಗಳಲ್ಲಿ ಅಥವಾ ಹಳೇ ಇದರಲ್ಲಿ ಫೋಟೋಗಳಲ್ಲಿ ನಾವು ಈ ಚಿತ್ರವನ್ನು ನೋಡಿದ್ದೀವಿ. ಇದು ನೈಜವಾಗಿ ಇಲ್ಲಿ ತಂದಿರುವಂಥದ್ದು. ನಿಜವಾಗ್ಲೂ ಈಗಿನ ಜನ್ರೇಷನ್ಗೆ ಬಹಳ ಒಂದು ಆಕರ್ಷಣೀಯ ಅಂತಲೇ ನಾವು ಹೇಳಬಹುದು. ಮತ್ತೊಂದು ಅತ್ಯಾಶ್ಚರ್ಯ ಅಂತಂದರೆ ಇಲ್ಲಿ ಹಳೆಯ ಕಾಲದ ಟೈಪ್ ರೈಟಿಂಗ್ ಮಿಷನನ್ನು ಇಲ್ಲಿ ಇಟ್ಟಿದ್ದಾರೆ. ಬಹಳ ಹಳೆ ಕಾಲದ್ದು. ಇತ್ತೀಚೆಗೆ ಕಂಪ್ಯೂಟರ್ ಬಳಕೆಯಲ್ಲಿದೆ. ಇದಕ್ಕೆ ಮೂಲ ಪ್ರೇರಣೆನೇ ಟೈಪಿಂಗ್ ಮಿಷಿನ್ ಅಂತ ಹೇಳಬಹುದು ನಾವು. ಎಷ್ಟು ಹಳೆಯ ಕಾಲದ ಟೈಪ್ ರೈಟಿಂಗ್ ಮಿಷಿನನ್ನು ಇಲ್ಲಿ ಜೋಪಾನವಾಗಿ ಸಂರಕ್ಷಿಸಿಟ್ಟಿದ್ದಾರೆ ಅಂತಂದರೆ ನಿಜವಾಗ್ಲೂ ನೋಡಿದ್ರೆ ಬಹಳ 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 ಆಶ್ಚರ್ಯನೇ ಆಗುತ್ತೆ.
ವೀಕ್ಷಕರೇ, ಈಗ ನೀವು ನೋಡ್ತಿದ್ರಲ್ಲ, ಇದು ಗ್ರಾಮಫೋನು.
ಇದು ತುಂಬ ಈ ರಾಜ ಮಹಾರಾಜರ ಪರಂಪರೆಯಲ್ಲಿ ಅಥವಾ ತುಂಬ ಈ ಹೈಟೆಕ್ ಶ್ರೀಮಂತರ ಮನೆಗಡೆ ಅಥವಾ ಲಂಡನ್ ಈ ಭಾಗದಲ್ಲಿ ಹೊರದೇಶದಲ್ಲಿ ಕಾಣಿಸುತ್ತೆ ಗ್ರಾಮಫೋನ್ ಅಂತ ನೋಡಿ. ಇದು ಹಿಂದೆ ಇತ್ತು. ಅಂದರೆ CD ಬರೋಕ್ಕೆ ಮೊದಲೇ, ಕ್ಯಾಸೆಟ್ ಬರೋಕ್ಕೆ ಮೊದಲೇ, ಇವತ್ತಿನ ಡಿಜಿಟಲ್ ಮಾಧ್ಯಮ ಬರೋಕ್ಕೆ ಹಿಂದೆ ಈ CD ಹಾಕ್ತಾಯಿದ್ರು. ಈ ಪ್ಲೇಟ್ ಹಾಕ್ಬಿಟ್ಟು ಪ್ಲೇ ಮಾಡಿದ್ರೆ ಹಿಂಗೆ ಸುತ್ತುತ್ತಾ ಇತ್ತು, ಹಿಂಗೆ ಸುತ್ತುತ್ತಿತ್ತದು. ಸುತ್ತುವಾಗ ಅದು ಬರ್ತಾಯಿತ್ತು ಇದ್ರ ಹಾಡಲ್ಲಿ. ಈ ಥರದೊಂದು ಅದ್ಭುತ ನೋಡಿ, ಇದು ನೀವು ಹುಡುಕಿದ್ರೂ ಸಿಗಲ್ಲ ಇವಾಗ. ಆ ಥರದೊಂದು ಅಪರೂಪವಾದಂಥ ಒಂದು ಗ್ರಾಮಫೋನನ್ನು ಕೂಡ ನೀವು ಈ ಒಂದು ಪಯಣದಲ್ಲಿ ನೋಡ್ಬೋದು. ಈ ಥರ ಹುಡುಕ್ತಾ ಹೋದರೆ ನಿಮಗೆ ವಿಸ್ಮಯ, ವಿನೂತನ ಮತ್ತು ಇತಿಹಾಸದಲ್ಲಿ ದಾಖಲಿಡುವಂತಹ ಎಷ್ಟೋ ಅಪರೂಪದ ಸಂಗ್ರಹಗಳನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಈ ಕಡೆ ಪಯಣದ ಮತ್ತೊಂದು ಆಕರ್ಷಣೆ ಅಂದರೆ ಫಿಲಿಮ್ ಪ್ರೊಜೆಕ್ಟರ್. ಫಿಲಿಮ್ ಪ್ರೊಜೆಕ್ಟರ್ ಅಂತ ನೋಡಿ, ಈ ದೊಡ್ಡ ದೊಡ್ಡ ಅಂಡೆ ಆಕಾರದ ಕಾಣಿಸುತ್ತೆ ನಿಮಗೆ. ಇದನ್ನು ನೀವು ಹಿಂದೆ ಬಹುಶಃ ಕಪ್ಪು ಬಿಳುಪು ಚಿತ್ರ ಬಂದ ಸಂದರ್ಭದಲ್ಲಿ ಬಹುಶಃ ನೀವು ಅದನ್ನು ವೀಕ್ಷಣೆ ಊಹೆ ಮಾಡ್ಕೋಬೋದು. ನೋಡಿ, ಇಲ್ಲಿ ರೀಲ್ನ ಹಾಕಿ ತಿರುಗ್ತಾದಾಗ ಬರ್ತಾಯಿತ್ತು. ಅದಕ್ಕೆ ಕಾರ್ಬನ್ ಅಂತ ಬರ್ತಿತ್ತಲ್ಲ, ಕಾರ್ಬನ್ ಬಿಟ್ಟರೆ ಫಿಲಮ್ ಬರ್ತಾಯಿತ್ತು ಥಿಯೇಟ್ರಲ್ಲಿ. ನಿಮ್ಗೊಂದು ನಮ್ಮ ಸಂಜೆ ಥಿಯೇಟ್ರ್ ಅಂತ ಇದೆಯಲ್ಲ ಮಂಡ್ಯದಲ್ಲಿ, ಇವತ್ತಿಗೂ ಕೂಡ ಉಳಿಸ್ಕೊಂಡಿದ್ದಾರೆ ವೀಕ್ಷಕರೇ. ನೀವು ಬೇರೆ ಥಿಯೇಟ್ರಲ್ಲಿ ಇದೆಯಲ್ಲೋ ಗೊತ್ತಿಲ್ಲ, ಮಂಡ್ಯದಲ್ಲಿ ಇದನ್ನು ಇವತ್ತು ಕೂಡ ಈ ಪ್ರೊಜೆಕ್ಟರ್ನ ಉಳಿಸ್ಕೊಂಡಿದ್ದಾರೆ. ಇದ್ರ ಮೂಲಕ ಹೋಗ್ತಾಯಿತ್ತು. ಈಗ ಕ್ಯೂಬಾ ಡಿಜಿಟಲ್ಲು ಎಲ್ಲ ಪೆನ್ ಡ್ರೈವಲ್ಲಿ ಬಂದುಬಿಟ್ಟಿದೆ. ಈಗ ನಮಗೆ ಒಂದು ಚಲನಚಿತ್ರ ಅಂತ ನಮಗೆ ಗೊತ್ತಾದಾಗ ಮೂಲ ಇದ್ದದ್ದೇ ಈ ಪ್ರೊಜೆಕ್ಟರ್ ನಮಗೆ. ಅದನ್ನು ನೋಡಿ ಅಚ್ಚುಕಟ್ಟಾಗಿ ಎರಡು ದೊಡ್ಡ ಪ್ರೊಜೆಕ್ಟರ್ಗಳು ಅದನ್ನು ಇವತ್ತು ಕೂಡ ಪಯಣದಲ್ಲಿ ಶೇಖರಣೆ ಮಾಡಿರುವಂಥದ್ದು ನಮಗೆ ಹಳೆಯ ನೆನಪುಗಳನ್ನು, ಹಳೆಯ ಬುತ್ತಿಗಳನ್ನು ಒಂದು ರೀತಿ ನಮ್ಮ ಮುಂದೆ ಕಣ್ಮುಂದೆ ತರುವಂಥ ಪ್ರಯತ್ನವನ್ನು ಕೂಡ ಇಲ್ಲಿ ಮಾಡಲಾಗಿದೆ.
ಶ್ರೀ ಆಂಜನೇಯ ವ್ಯಾಯಾಮ ಶಾಲೆ 1980ರಲ್ಲಿ ಸ್ಥಾಪನೆಯಾಗಿದ್ದು, ಇದರ ಸ್ಥಾಪಕರು ದಿವಂಗತ ಎಂ ಸದಾಶಿವ ನಾಯಕ್ ಅವರು. ಇವರ ಶಿಷ್ಯ ಕೆ ಪದ್ಮರಾಜ್ ಜೈನ್ ಹಾಗೂ ಅವರ ಪುತ್ರ ಎಂ ವಸಂತ್ ನಾಯಕ್ ಇವರಿಂದ ವ್ಯಾಯಾಮ ಶಾಲೆಯಲ್ಲಿನ ತಾಲೀಮು ಸಾಮಗ್ರಿಗಳನ್ನು ಶ್ರೀ ಧರ್ಮಸ್ಥಳ ಕ್ಷೇತ್ರಕ್ಕೆ 2013ರಲ್ಲಿ ಸಮರ್ಪಣೆ ಮಾಡಿದ್ದಾರೆ. ಆ ಶಾಲೆಯ ತಾಲೀಮು ಸಾಮಗ್ರಿಗಳಾದ ಕತ್ತಿ, ಗುರಾಣಿ ಇದನ್ನೆಲ್ಲ ಕೂಡ ಇಲ್ಲಿ ಜೋಪಾನವಾಗಿ ಸಂರಕ್ಷಿಸಿ ಇಡಲಾಗಿದೆ.
ವೀಕ್ಷಕರೇ, ಪಯಣದ ಸುತ್ತ ಒಂದು ಪಯಣವನ್ನು ಮಾಡಿದ್ವಿ. ನೀವು ಕೂಡ ಇಷ್ಟಪಟ್ಟಿದ್ದೀರಿ ಅಂತ ಕಾಣಿಸುತ್ತೆ. ಅತ್ಯಂತ ಪುರಾತನ ಮತ್ತು ಅಪ್ಡೇಟ್ ಆಗಿರುವಂತಹ ಎಲ್ಲ ವಾಹನಗಳು ನೀವು ನೋಡಿರದ ಮತ್ತು ಎಷ್ಟು ವಿಸ್ಮಯವಾದಂತಹ ಒಂದಷ್ಟು ಸಂಗ್ರಹವನ್ನು ಇಲ್ಲಿ ಮಾಡಿದ್ದಾರೆ. ನಿಜಕ್ಕೂ ಇವತ್ತಿನ ಪೀಳಿಗೆಗೆ ಮತ್ತು ವಿದ್ಯಾರ್ಥಿಗಳಿಗೆ ನೀವು ಕಡ್ಡಾಯವಾಗಿ ತೋರಿಸಬೇಕು ಪಯಣದ ಒಂದು ಈ ಸೂಕ್ಷ್ಮತೆಗಳನ್ನು. ಖಂಡಿತ ನಾವಂತೂ ಇದನ್ನು ಎಂಜಾಯ್ ಮಾಡಿದ್ದೀವಿ, ನೀವು ಕೂಡ ಎಂಜಾಯ್ ಮಾಡಿರ್ತೀರಿ ಅಂತ ಭಾವಿಸ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ಇದು ನಮ್ಮ Swarna TV, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.